ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಬೆಳಿಗ್ಗೆ ಚಪಾತಿ ಮಾಡಿದ್ದೇವೆ. ಇದಕ್ಕೆ ನಾನು ಆಲೂಗಡ್ಡೆ ಮತ್ತು ಬಟಾಣಿ ಸೇರಿಸ್ಕೊಂಡು ಒಂದು ಗ್ರೇವಿ ಮಾಡ್ತಿದ್ದೇನೆ ನೋಡಿ. ನಾಲ್ಕು ಆಲೂಗಡ್ಡೆ ತಗೊಂಡಿದ್ದೇನೆ, ಎರಡು ಟೊಮೆಟೊ, ಒಂದು ಸ್ವಲ್ಪ ಬಟಾಣಿ, ಅರ್ಧ ಸ್ಪೂನ್ ಜೀರಿಗೆ, ಒಂದೂವರೆ ಸ್ಪೂನ್ ಕೊತ್ತಂಬರಿ ಬೀಜ, ಒಂದು ಕಾಲು ಸ್ಪೂನ್ ಅರಿಶಿನ ಪೌಡ್ರು, ಅರ್ಧ ಕಪ್ಪು ಕೊಕೊನಟ್ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ, ನಾಲ್ಕು ಚಿಲ್ಲಿ, ಒಂದು ಚಿಕ್ಕ ಪೀಸ್ ಶುಂಠಿ, ಒಂದು ಹತ್ತು ಎಸಲು ಪುದೀನ ಸೊಪ್ಪು. ಆಲೂಗಡ್ಡೆ ಬಟಾಣಿ ಗ್ರೇವಿ ಹೇಗೆ ಮಾಡೋದು ನಿಮಗೆ ತಿಳಿಸಿಕೊಡ್ತೇನೆ. ಮೊದಲಿಗೆ ಬಾಣಲೆ ಇಟ್ಕೊಂಡಿದ್ದೇನೆ, ಸ್ವಲ್ಪ ಆಯಿಲನ್ನು ಸೇರಿಸ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ನೀರುಳ್ಳಿಯನ್ನು ಸೇರಿಸ್ಕೊಳ್ತಿದ್ದೇನೆ. ಒಂದು ತಗೊಂಡಿದ್ದೇನಲ್ಲ, ಅದನ್ನು ಫುಲ್ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ನಾನು ನಾಲ್ಕು ಚಿಲ್ಲಿಯನ್ನು ಸೇರಿಸ್ಕೊಂಡಿದ್ದೇನೆ, ಹಾಗೆಯೇ ಶುಂಠಿಯನ್ನು, ಒಂದು ಮೂರು ಎಸಲು ಬೆಳ್ಳುಳ್ಳಿಯನ್ನು ಹಾಕಿದ್ದೇನೆ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ, ಸ್ವಲ್ಪ ಪುದೀನ ಸೊಪ್ಪು, ಇವಾಗ ಸ್ವಲ್ಪ ಇವಾಗ ಸ್ವಲ್ಪ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ, ಹಸಿ ಸ್ಮೆಲ್ ಹೋಗೋ ತನಕ ಅಷ್ಟೇ. ಇವಾಗ ನಾವು ಕಾಯಿ ತುರಿಯನ್ನು ಸೇರಿಸ್ಕೊಳ್ತಿದ್ದೇವೆ. ಸ್ವಲ್ಪ ಫ್ರೈ ಆಗಲಿಕ್ಕೆ ಅಷ್ಟೇ. ಮತ್ತು ಅರಿಶಿನ ಪೌಡ್ರು ಇದೆಲ್ಲ ಇವಾಗ ರುಬ್ಕೊಂಡು ಬರುತ್ತೆ, ಅದಕ್ಕೆ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಇವಾಗ ಇದೆಲ್ಲ ಹಾಕಿದ್ದೇವಲ್ಲ, ಇದರ ಜೊತೆ ನಾವು ಕೊತ್ತಂಬರಿ ಬೀಜ, ಜೀರಿಗೆಯನ್ನು ಸೇರಿಸ್ಕೊಂಡಿದ್ದೇವೆ. ಎಲ್ಲ ಒಟ್ಟಿಗೆ ಮಿಕ್ಸ್ ಹಾಕಬೇಕು. ಇವಾಗ ಇದಾಯಿತು. ಇದು ಬಿಸಿ ಆರು ಹೋಗೋ ತನಕ ನಾವು ಇಡಬೇಕು. ಸಪ್ಪೆ ಆದಮೇಲೆ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಇವಾಗ ಸಪ್ಪೆ ಆಯಿತು, ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಇನ್ನೊಂದು ಕಡೆ ನಾನು ನೀರನ್ನು ಇಟ್ಟಿದ್ದೇನೆ. ನೀರು ಕುದೀತಾ ಉಂಟಲ್ಲ, ಇವಾಗ ಇದಕ್ಕೆ ನಾನು ಬಟಾಣಿಯನ್ನು ಸೇರಿಸ್ಕೊಳ್ತಿದ್ದೇನೆ. ಇದು ನಾನು ಹಸಿ ಬಟಾಣಿ ತಗೊಂಡಿದ್ದೇನೆ, ಸ್ವಲ್ಪ ಬೇಗನೆ ಬೇಯತ್ತೆ. ಒಂದೆರಡು ನಿಮಿಷ ಮುಚ್ಚಿಡೋಣ. ಇವಾಗ ಇದಕ್ಕೆ ನಾನು ಆಲೂಗಡ್ಡೆ ಮತ್ತು ಟೊಮೆಟೊವನ್ನು ಸೇರಿಸ್ಕೊಳ್ತಿದ್ದೇನೆ. ಎಲ್ಲ ನಾನು ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೇನೆ.
ಆಯ್ತು, ಇವಾಗ ಇದು ಬಾಯ್ಲ್ ಆಗಿದೆ. ಇದಕ್ಕೆ ನಾನು ರುಬ್ಕೊಂಡಿರೋ ಮಸಾಲವನ್ನು ಇವಾಗ ಸೇರಿಸ್ಕೊಳ್ತಿದ್ದೇನೆ. ನನ್ನ ಮಕ್ಕಳಿಗೆ ಇದಂದರೆ ತುಂಬ ಇಷ್ಟ ಗ್ರೇವಿ. ಈ ಥರನೇ ಮಾಡೋಕ್ಕೆ ಹೇಳ್ತಾರೆ. ಪೊಟ್ಯಾಟೊ ಮತ್ತು ಬಟಾಣಿ ಸೇರಿಸ್ಕೊಂಡು ಚಪಾತಿ ಮಾಡಿದರೆ, ದೋಸೆ ಮಾಡಿದರೆ ಈ ಥರನೇ ಬೇಕು ಮಮ್ಮಿ, ಈ ಥರನೇ ಬೇಕು ಅಂತ ಹೇಳ್ತಾರೆ. ಅವರಿಗೋಸ್ಕರ ನಾನು ಮಾಡ್ತಾಯಿದ್ದೇನೆ ಅಷ್ಟೇ. ಟಿಫನ್ ಬಾಕ್ಸ್ಗೂ ಬೇಕಲ್ಲ ಅಂತ. ಇದಕ್ಕೆ ಬೇರೆ ತರಕಾರಿ ಸೇರಿಸ್ಕೊಂಡು ಮಾಡ್ಬೋದು ನಿಮಗೆ, ಕ್ಯಾರೆಟ್, ಬೀನ್ಸ್ ಎಲ್ಲ. ನನ್ನ ಮನ್ ಮನೆಯಲ್ಲಿ ತಗೊಂಬಂದದ್ದು ಇರಲಿಲ್ಲ, ಅದಕ್ಕೆ ಇಷ್ಟನೇ ನಾನು ಹಾಕ್ಬಿಟ್ಟು ಮಾಡಿದ್ದೇನೆ. ಚೂರು ನಾನು ಮಿಕ್ಸ್ ತೊಳೆದ ನೀರನ್ನು ಸೇರಿಸ್ಕೊಳ್ತಿದ್ದೇನೆ. ಇದಕ್ಕೆ ಉಪ್ಪು ಸೇರಿಸ್ಕೊಂಡು ಹಾಕಿ, ನೋಡಿಕೊಂಡು ಸೇರಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಆಯ್ತು, ಇದು ಸರಿಯಾಗಿ ಕುದೀತಾ ಉಂಟಲ್ಲ, ಮಸಾಲ ಸ್ಮೆಲ್ಲೂ ಹೋಯಿತು. ಇವಾಗ ಇದಕ್ಕೊಂದು ನಾವು ಒಂದು ಒಗ್ಗರಣೆ ಕೊಡೋಣ. ಒಗ್ಗರಣೆ ಕೊಟ್ಟರೆ ಸ್ವಲ್ಪ ಚೆನ್ನಾಗಿರುತ್ತೆ, ಅದಕ್ಕೆ ನಾವೆಲ್ಲದಕ್ಕೂ ಒಗ್ಗರಣೆ ಕೊಡ್ತೇವೆ. ನೋಡಿ, ಇವಾಗ ಸಾಸಿವೆ ಚಟಪಟ ಅಂತ ಹೇಳ್ತಿದೆ. ಇವಾಗ ನಾನು ಬೆಳ್ಳುಳ್ಳಿ ಮತ್ತು ಕರಿಬೇವನ್ನು ಸೇರಿಸ್ಕೊಂಡಿದ್ದೇನೆ. ಇದರ ಫ್ಲೇವರಲ್ಲಿ ಎಣ್ಣೆಯಲ್ಲಿ ಬಿಡತ್ತಲ್ಲ, ಅದನ್ನು ಅದಕ್ಕೆ ಗ್ರೇವಿಗೆ ಹಾಕ್ಕೊಂಡ್ರೆ ಇನ್ನಷ್ಟು ಟೇಸ್ಟ್ ಬಂದಿರುತ್ತೆ. ಅದಕ್ಕೋಸ್ಕರ ನಾವು ಒಗ್ಗರಣೆ ಹಾಕಬೇಕು. ಹಾಗೆ ನಾನೊಂದು ಡ್ರೈ ಚಿಲ್ಲಿಯನ್ನು ಸೇರಿಸ್ಕೊಂಡಿದ್ದೇನೆ. ಇವಾಗ ಇದಾಯಿತು, ಅದು ನಾವು ಗ್ರೇವಿಗೆ ಸೇರಿಸ್ಕೊಳ್ಳೋಣ. ನೋಡಿ, ನಿಮಗೆ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.